ಅವಾರ್ಡ್ ಸಿನಿಮಾ director ಅಂತ ಕರೀತಾರೆ, ಇದಕ್ಕೆ ನೀವೇನು ಹೇಳ್ತೀರಿ?
ಒಂದಷ್ಟು ವರ್ಷಗಳ ಕಾಲ ಅದು ಆಗ್ಬಿಟ್ಟಿದೆ ಸರ್.
ಅವಾರ್ಡ್ಗೋಸ್ಕರ ಸಿನಿಮಾ ಮಾಡೋರು ಒಂದು ಕಮರ್ಷಿಯಲ್ ಸಿನಿಮಾ ಮಾಡಿ ತೋರಿಸ್ಲಿ ಅನ್ನೋ ಮಾತಿದೆ.
ಅದೇ ಆಪೋಸಿಟ್ ಕೌಂಟ್ರು ಆಗ್ಬೋದು. ಒಂದು ಕಮರ್ಷಿಯಲ್ ಸಿನಿಮಾ ಮಾಡೋರಿಗೆ ಒಂದು ಪರ್ಯಾಯ ಸೆನ್ಸಿಬಲ್ ಸಿನಿಮಾ ಮಾಡಿ ತೋರಿಸ್ಲಿ. ನಾನು ಹೋಗ್ಬಿಟ್ಟು ನಿಮ್ಮ ಅಮ್ಮನ ನಮ್ಮ ಅಮ್ಮನ ಥರ ಅಡುಗೆ ಮಾಡಿ ತೋರ್ಸೋದು ಹೇಳೋದು ಎಷ್ಟು ತಪ್ಪಾಗತ್ತೆ.
ತೋರ್ಸೋ ಪರ್ಯಾಯ ಸಿನಿಮಾಗಳು ಎಲ್ಲೋ ಕಳೆದು ಹೋಗ್ತಾ ಇದ್ದಾವೆ ಅಂತ ಅನಿಸ್ತಾ ಇಲ್ಲ.
ಯಾಕೆ ಕಳೆದೋಗ್ತಾ ಇದೆ ಅನ್ನೋದಕ್ಕೆ ಅದು ಅವರವರೇ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ತೀನಿ.
ಆರ್ಟ್ ಸಿನಿಮಾ ಮಾಡೋ ಡೈರೆಕ್ಟರ್ಗಳನ್ನ ಅವರು ಅವಾರ್ಡ್ ಸಿನಿಮಾ director ಅಂತ ಕರೀತಾರೆ, ಇದಕ್ಕೆ ನೀವೇನು ಹೇಳ್ತೀರಿ?
ಅದು ಈಗ ಮತ್ತೆ ಅದು ಆರ್ಟ್ ಸಿನಿಮಾ ಅಲ್ಲ, ಪರ್ಯಾಯ ಸಿನಿಮಾ, ಅವಾರ್ಡ್ ಸಿನಿಮಾ.
ಹ್ಞೂ ಓಕೆ.
ಅದನ್ನ ಒಂದು ಪರಂಪರೆ, ಒಂದು ಹೆಸರು ಹೇಳಕ್ ಹೋಗಲ್ಲ, ಒಂದಷ್ಟು ವರ್ಷಗಳ ಕಾಲ ಅದು ಆಗ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ ಓಕೆ.
ಸಿನಿಮಾನ ಪ್ರೇಕ್ಷಕರಿಗೋಸ್ಕರ ಮಾಡೋದಕ್ಕಿಂತ ಹೆಚ್ಚಾಗಿ ಸೇಫರ್ ಝೋನಲ್ಲಿ, ಸೇಫ್ಟಿ ಝೋನಲ್ಲಿ ಅದಕ್ಕೆ ಏನೇನು ರಿಸೋರ್ಸ್ಗಳಿದೆಯಲ್ಲ ಆ ರಿಸೋರ್ಸ್ಗಷ್ಟೇನೆ ಸಿನಿಮಾ ಮಾಡಿ, ಆ ಸಿನಿಮಾ ಮಾಡಿಬಿಟ್ಟು ಆ ರಿಸೋರ್ಸ್ಗಳಿಂದ ರಿಕವರಿ ಮಾಡಿಕೊಂಡು
ಹ್ಞೂ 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 ಹ್ಞೂ
ಅಲ್ಲಿಗೆ ತೃಪ್ತಿಯಾಗಿದ್ದೇ ಒಂದು ಸಮಸ್ಯೆ ಅಂತ ಅನ್ಸುತ್ತೆ.
ಅವಾರ್ಡ್ಗೋಸ್ಕರ ಸಿನಿಮಾ ಮಾಡೋರು ಒಂದು ಕಮರ್ಷಿಯಲ್ ಸಿನಿಮಾ ಮಾಡಿ ತೋರಿಸ್ಲಿ ಅನ್ನೋ ಮಾತಿದೆ.
ಹೌದು, ಅದನ್ನ ಹೇಳ್ತಾರೆ, ಹೇಳೋರಿಗೆ ಇದೇ ಎಷ್ಟು ಬೇಕಾದ್ರೆ. ಅದೇ ಆಪೋಸಿಟ್ ಕೌಂಟ್ರು ಆಗ್ಬೋದು.
ಹ್ಞೂ
ಒಂದು ಕಮರ್ಷಿಯಲ್ ಸಿನಿಮಾ ಮಾಡೋರಿಗೆ ಒಂದು ಪರ್ಯಾಯ ಸೆನ್ಸಿಬಲ್ ಸಿನಿಮಾ ಮಾಡಿ ತೋರಿಸ್ಲಿ ಅಂತ ಟ್ರೈ ಮಾಡಿದ್ದಾರೆ ಕೆಲವರು.
ತೋರಿಸಿ. ಓಕೆ.
ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ ಅನ್ನೋದು ಇತಿಹಾಸ ದಾಖಲಾಗಿದೆ.
ಹ್ಞೂ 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 ಹ್ಞೂ
ಸೊ ಅದು ಒಂದು ಸ್ಟೈಲ್ ಆಫ್ ಮೇಕಿಂಗ್ ಅಲ್ವಾ ಅದು.
ಹ್ಞೂ
ಅದನ್ನ ಚಾಲೆಂಜ್ ಮಾಡೋದಲ್ಲ ಅದು. ಈಗ ನಮ್ಮಮ್ಮ ಒಂಥರ ಅಡುಗೆ ಮಾಡ್ತಾರೆ, ಇನ್ನೊಬ್ಬರ ತಾಯಿ ಇನ್ನೊಂದು ಥರ ಅಡುಗೆ ಮಾಡ್ತಾರೆ, ಬೇರೆ ಬೇರೆ ಟೇಸ್ಟ್ ಇರುತ್ತೆ, ಅವ್ರದ್ದೇ ಆದ ಒಂದು ಮೆಥಡ್ಗಳಿರುತ್ತೆ.
ಟೇಸ್ಟು ಬೇರೆ ಬೇರೆ ಇರುತ್ತೆ,
ನಾನು ಹೋಗ್ಬಿಟ್ಟು ನಿಮ್ಮಮ್ಮ ನಮ್ಮಮ್ಮನ ಥರ ಅಡುಗೆ ಮಾಡಿ ತೋರ್ಸೋದು ಹೇಳೋದು ಎಷ್ಟು ತಪ್ಪಾಗತ್ತೆ.
ತೋರ್ಸೋ. ಹ್ಞೂ ಹ್ಞೂ
ಯಾಕಂದ್ರೆ ಆ ತಾಯಿ ಅನ್ನೋ ಒಂದು ಗುಣ ಇರುತ್ತೆ ಗೊತ್ತಾ, ಅಭಿರುಚಿ.
ನಿಜ, ಅದು ಅವರವರ ಅಭಿರುಚಿ. ಹ್ಞೂ
ಅವರು ಜಗತ್ತನ್ನ ಹೇಗೆ ನೋಡ್ತಾರೆ, ನೋಡಿರೋ ಜಗತ್ತನ್ನ ಅವ್ರು ಹೇಗೆ ಗ್ರಹಿಸ್ತಾರೆ, ಗ್ರಹಿಸಿರೋ ಜಗತ್ತನ್ನ ಅವ್ರು ಹೇಗೆ ಈ ಟೆಕ್ನಾಲಜಿ, ಕ್ಯಾಮ್ರಾ ಅನ್ನೋ ಒಂದು ಟೆಕ್ನಾಲಜಿ ಇಟ್ಕೊಂಡು ಎಕ್ಸ್ಪ್ರೆಸ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಇದು ಅವರ ಸ್ಟೈಲ್ ಅಲ್ವಾ. ಸೊ ಅದನ್ನ ಓಪನ್ ಚಾಲೆಂಜ್, ನೀನ್ ನನ್ನ ಥರ ಮಾಡಿ ತೋರಿಸು, ನಾನು ನಿನ್ನ ಥರ ಮಾಡು, ಇದೆಲ್ಲ ಅದು ಅವ್ರಿಗೆ ಇಷ್ಟ ಆದವ್ರು ಮಾಡ್ಬೋದು, ಅವ್ರವ್ರ ಆಯ್ಕೆ ಅದು.
ಹ್ಞೂ ಹ್ಞೂ ಹೌದು.
ಸೊ ಅದನ್ನ ಈ ಥರ ಏನು ತುಂಬಾ ಲೇಮನ್ ಡೈಲಾಗ್ಗಳಿದೆಯಲ್ಲ, ಆ ಚರ್ಚೆಗಳೇ ಅನಾವಶ್ಯಕ ಅಂತ.
ಹ್ಞೂ ಕನ್ನಡ ಸಿನಿಮಾಗಳು ಒಟ್ಟಾರೆ ಸಿನಿಮಾ ಅಂದರೆ ವೆರಿ ಗುಡ್ ಬಿಸ್ನೆಸ್ ಫೀಲ್ಡ್ ಅದು. ಸಿನಿಮಾ ಅಂದರೆ ಬಿಸ್ನೆಸ್. ಸೊ ಈ ಅವಾರ್ಡ್ ಸಿನಿಮಾಗಳು ಮಾಡೋದ್ರಿಂದ ಮಾರುಕಟ್ಟೆ ಅಂದರೆ ಮಾರುಕಟ್ಟೆ ವಿಸ್ತಾರ ಆಗುತ್ತಾ ಅನ್ನೋ ಮಂದಿ ಕೂಡ ಇದ್ದಾರೆ, ಅವರ ಮಾತು ಕೂಡ ಇದೆ.
ನಾವು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ಭಾಷೆ ಸಿನಿಮಾಗಳನ್ನ ಎಕ್ಸಾಂಪಲ್ ತಗೊಂತೀವಿ.
ಹ್ಞೂ
ಇಂಥ ವಿಷಯಗಳಲ್ಲಿ ಬೇರೆ ಸಿನಿಮಾಗಳನ್ನ ನಾವು ಎಕ್ಸಾಂಪಲ್ ತಗೋಬೇಕಾಗತ್ತೆ.
ಹೇಳಿ.
ತಮಿಳ್ ಸಿನಿಮಾ ಆಗ್ಬೋದು, ಮಲಯಾಳಂ ಸಿನಿಮಾ ಆಗ್ಬೋದು, ಮರಾಠಿ ಸಿನಿಮಾಗಳಾಗ್ಬೋದು.
ಹ್ಞೂ
ಸೊ ಅವರು ಪ್ಯಾರಲಲ್ ಸಿನಿಮಾಗಳು ಮಾಡಿ ದೊಡ್ಡದಾಗಿ ಜನಗಳು ರೀಚ್ ಆಗಿ ಕಮರ್ಷಿಯಲ್ ಆಗಿ ಗೆದ್ದಿದ್ದಾರೆ.
ಹ್ಞೂ ಹ್ಞೂ ಕಮರ್ಷಿಯಲ್ ಆಗಿ. ಓಕೆ.
ಸಾಕಷ್ಟು ಉದಾಹರಣೆಗಳಿದ್ದಾವೆ.
ಸೊ ನಮ್ಮಲ್ಲಿ ಯಾಕೆ ಆಗಿಲ್ಲ ಅನ್ನೋದು ಪ್ರಶ್ನೆ.
ಅದಕ್ಕೆ ನಮ್ಮ ನಿರ್ದೇಶಕರು ಒಂದು ಗಟ್ಟಿಯಾದ ಮನಸ್ಸು ಮಾಡಬೇಕಾಗಿತ್ತು.
ಹ್ಞೂ
ಆ ನಿರ್ದೇಶಕರು ಅನ್ನೋದಕ್ಕಿಂತ ಆ ಸಿನಿಮಾ ನಿರ್ಮಾಣ ಮಾಡಿದ ನಿರ್ಮಾಪಕರು.
ಹ್ಞೂ
ಸೊ ಅವಾಗ ಏನಾಗುತ್ತೆ, ಒಂದು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಓಕೆ, ಈಗ ನಾವು ಸಿನಿಮಾ ಮಾಡೋದೇ ಸಮೂಹಕ್ಕೆ, ವೈಯಕ್ತಿಕಕ್ಕಲ್ಲ.
ಓಕೆ.
ಅಂದರೆ ಜನಕ್ಕೆ ಅಂತಲೇ ಸಿನಿಮಾ ಮಾಡೋದು. ನಿಮ್ಮ ಆಡಿಯನ್ಸ್ ಎಲ್ಲಿದ್ದಾರೆ ಅಂತ ಅದು ಬೇರೆ. ಈಗ ಅದೇನಾಗುತ್ತೆ, ಈಗ ಒಂದು ಪ್ಯಾರಲಲ್ ಸಿನಿಮಾ ಮಾಡಿದಾಗ ಥಿಯೇಟ್ರಿಗೆ ಜನ ಬರಲ್ಲ ಅಂತ ಹೇಳ್ಬಿಟ್ಟು ಫೆಸ್ಟಿವಲ್ಗೆ ಅಂತಲೇ ಸಿನಿಮಾ ಮಾಡ್ತಾರೆ. ಫೆಸ್ಟಿವಲ್ಗೆ ರೆಗ್ಯುಲರ್ ಆಗಿ ಹೋಗೋ ಸಿನಿಮಾದವರು ಅಲ್ಲೇ ಸಿನಿಮಾ ನೋಡ್ತಾರೆ, ಅಪ್ರಿಸಿಯೇಷನ್ ಮಾಡ್ತಾರೆ. ಇದು ಬಟ್ ಇದೇನಾಗುತ್ತೆ ಅಂತಂದರೆ, ನಿಮಗೆ ಫೆಸ್ಟಿವಲ್ಗಳಲ್ಲಿ ನೀವು ನಿಮ್ಮನ್ನು ಮೀರುವಂಥ ಒಂದು ಬಡ್ಜೆಟ್ ಅಂತ ಏನು ಬರುತ್ತಲ್ಲ, ಅದು ಕ್ರೋಢೀಕರಣ ಆಗಲ್ಲ.
ಹ್ಞೂ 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 ಹೌದು.
ಓಕೆ, ಸೊ ಅದು ಅಲ್ಲಿ ಬರೋ ದುಡ್ಡು ಅಲ್ಲಲ್ಲಿಗೆ ಸಾಕಾಗ್ತಾ ಇರುತ್ತೆ, ಅಲ್ಲಲ್ಲೇ ಇರ್ತೀವಿ.
ಹ್ಞೂ ಹ್ಞೂ
ಸೊ ನಾವು ಯಾವತ್ತು ಜನಗಳಿಗೆ ಅಂತ ಹೋಗ್ತೀವೋ, ಜನಗಳನ್ನ ಅಭಿರುಚಿನ ಬೆಳೆಸಿ ಅವ್ರನ್ನ ನಮ್ಮ ಸಿನಿಮಾ ನೋಡೋ ಥರ ಮಾಡಿಕೊಂಡು ಇದನ್ನ ಬಳಸ್ಕೊಂಡ್ರೆ ಅದನ್ನ ಬೆಳಿಬೋದು ಅಂತ. ಈಗ ಈ ಟೈಮಲ್ಲಿ ನನ್ನ ಎಕ್ಸಾಂಪಲ್ ನಾನೇ ತಗೊಂತೀನಿ. ನನ್ನ ಮೊದಲನೇ ಸಿನಿಮಾ 25 ಲಕ್ಷದಲ್ಲಿ ಮಾಡಿದ್ದು ಹರಿವು.
ಓಕೆ. ಹ್ಞೂ
ಬಟ್ ಅದು ಥಿಯೇಟ್ರಿಕಲ್ ರಿಲೀಸ್ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಆ ಟೈಮ್ಗೆ ಅದು ತುಂಬ ಕಷ್ಟಕರವಾಗಿತ್ತು. ಬಟ್ ಆ ಟೈಮಲ್ಲಿ ಇದೇ ಪರ್ಯಾಯ ಮಾರ್ಗದಲ್ಲಿ ಅದಕ್ಕೆ ರಿಕವರಿ ಆಯಿತು. ಸೊ ಅಲ್ಲಿಗೆ ಪ್ರೊಡ್ಯೂಸರ್ಗಳು ಅಲ್ಲಿಗೆ ಸಮಾಧಾನ ಆಗ್ಬಿಟ್ರು. ಅಲ್ಲಿಂದ ನೆಕ್ಸ್ಟ್ ಸ್ಟೆಪ್ಗೆ ಧೈರ್ಯ ಮಾಡೋಕ್ಕೆ ಹೋಗಲಿಲ್ಲ.
ಹ್ಞೂ ಹ್ಞೂ
ಅದಾದಮೇಲೆ ನಾತಿ ಚರಮಿ ಬಂದಿದ್ದು,
ಅದು ಥಿಯೇಟ್ರಿಕಲ್ ಆಯಿತು.
ಅದು 62 ಲಕ್ಷ, ಬಟ್ ಥಿಯೇಟ್ರಿಕಲ್ ರಿಲೀಸ್ ಆಯಿತು.
ಹೌದು.
ಥಿಯೇಟ್ರಿಕಲ್ ರಿಲೀಸ್ ಆಗಿದ್ದಕ್ಕೇನೆ ಅದು ಸಕ್ಸಸ್ ಆರ್ ಫೇಲ್ಯೂರ್ ತುಂಬ ಜನಕ್ಕೆ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅದು ನೆಟ್ಫ್ಲಿಕ್ಸಿಗೆ ಬಂತು, ಅದರಲ್ಲಿ ತುಂಬ ಜನ ನೋಡಿದ್ರು.
ಹ್ಞೂ
act 1978.
ಓಕೆ.
ಸೊ ಅದು 3.25 ಕೋಟಿ ಬಡ್ಜೆಟ್ ಸಿನಿಮಾ.
ಹ್ಞೂ
ಅದು ಕಮರ್ಷಿಯಲ್ ಆಗು ಸಕ್ಸಸ್ ಆಯಿತು, ಅಪ್ರಿಸಿಯೇಷನಲ್ಲೂ ಬಂತು, ಕ್ರಿಟಿಕಲ್ಲೂ ಹೆಸರು ಬಂತು, ಅವಾರ್ಡುಗಳು ಬಂತು, ಎಲ್ಲನೂ ಬಂತು. ಆ ಥರದ ಪ್ರಯತ್ನಗಳು ಎಲ್ಲರೂ ಮಾಡಿದ್ರೆ ಚಂದ, ಅದೊಂಥರ ಫ್ಯೂಚರ್ ಆಗತ್ತೆ ಅಂತ.
ಜನ ಸಮುದಾಯಕ್ಕೆ ಸಿನಿಮಾ ಮಾಡ್ತೀವಿ, ಜನ ಸಮುದಾಯಕ್ಕೋಸ್ಕರನೇ ಸಿನಿಮಾ ಮಾಡೋದು ಅನ್ನೋದಾದರೆ, ಕೆಲವು ಅವಾರ್ಡ್ ಸಿನಿಮಾಗಳು ವೈಯಕ್ತಿಕ ಹೆಸರು ಗಳಿಸೋದಕ್ಕೋಸ್ಕರ ಸಿನಿಮಾ ಮಾಡ್ತಾರೆ ಅನ್ನೋದು ಒಂದು ಕಡೆ ಮಾತು. ಆಮೇಲೆ ಆ ಸಿನಿಮಾಗಳಿಂದ ಪರ್ಯಾಯವಾಗಿ ಹಣನೂ ಕೂಡ ಹಿಂದಿರುಗಲ್ಲ. ಆಮೇಲೆ ಈ ಥರದ ಸಿನಿಮಾಗಳಿಗೆ ಜನನೇ ಬರಲ್ಲ, ಹಂಗಾಗಿ ಜನ ಸಮುದಾಯಕ್ಕೆ ಹ್ಯಾಕ್ ಮಾಡ್ತಾರೆ ಅನ್ನೋದು.
ಇದು ಅವರವ್ರ ಆಯ್ಕೆಗಳು, ಇದನ್ನು ತುಂಬ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಈಗ ಒಬ್ಬೊಬ್ಬರ ಹಿನ್ನೆಲೆಗಳು ಒಂದೊಂದು ಥರ ಇರುತ್ತೆ.
ಹ್ಞೂ
ಇದನ್ನ ನಾವು ಇವತ್ತು, ಈಗ ನಾವು ನಿನ್ನೆ ಮೊನ್ನೆ ಬಂದಿರೋರು, ಅವತ್ತಿನ ಕಾಲಕ್ಕೆ ಆ ಕಾಲಕ್ಕೆ ಏನೇನು ಪರಿಸ್ಥಿತಿಗಳಿತ್ತು ನಮ್ಗೆ ಎಕ್ಸಾಕ್ಟಾಗಿ ಐಡಿಯಾ ಇಲ್ಲ. ಅವ್ರು ಹೇಳ್ಬೋದು, ಇವ್ರು ಕೇಳ್ಬೋದು, ನಾವು ಇಲ್ಲೇನೋ ಇರುತ್ತೆ. ಬಟ್ ಅವ್ರವ್ರ ನಿಲುವುಗಳನ್ನ ಅವ್ರು ಯಾಕೆ ಮಾಡಿಲ್ಲ ಅನ್ನೋದು ಅವರೇ ಪ್ರಶ್ನೆ ಮಾಡ್ಕೋಬೇಕು, ಅವರೇ ಉತ್ತರ ಕೊಡಬೇಕು. ಇದನ್ನು ನಾನು ಆಚೆಯಿಂದ ನೋಡೋದು ತುಂಬ ಕಷ್ಟ ಆಗುತ್ತೆ. ನಾನು ಹೇಳ್ಬೋದು ಅವ್ರು ಮಾಡ್ಬೋದಾಗಿತ್ತು ಅಂತ, ಬಟ್ ಅವತ್ತಿನ ಪರಿಸ್ಥಿತಿಗಳೇನಿತ್ತು ಅಂತ ಗೊತ್ತಿಲ್ವಲ್ಲ.
ಹೌದು.
ಯಾಕಂತಾರೆ ಮಾರ್ಕೆಟಲ್ಲಿ ಈಗ ನಾವು ಸಿನಿಮಾದ ಹೊರಗಡೆ ಸುದ್ದಿ ಆಗೋ ವಿಷಯಗಳೇ ಬೇರೆ, ಸಿನಿಮಾ ಹಿಂದ್ಗಡೆ ತೆರೆಯಿಂದ ನಡೆಯುವಂಥ ಗುದ್ದಾಟಗಳೇ ಬೇರೆ, ಸಂಘರ್ಷಗಳು ತುಂಬ ಇರುತ್ತೆ.
ಸಂಘರ್ಷಗಳು ಭಾಳ ಇದೆ, ಹ್ಮ್ ಹ್ಮ್ ಹ್ಮ್
ಮತ್ತೆ ಬಟ್ ನನ್ನ ಅಂದರೆ ನಾನು ಏನೇನು ಡೈರೆಕ್ಟರ್ಸ್ನ ನಾನು ನೋಡಿದ್ದೀನಿ ಹತ್ತಿರದಿಂದ, ಪ್ರತಿಯೊಬ್ಬ ಡೈರೆಕ್ಟರ್ಗೂ ಅದು ಸಮುದಾಯಕ್ಕೆ ಅಂತಲೇ ಮಾಡಿರ್ತಾರೆ ಸರ್.
ಕರೆಕ್ಟ್.
ಬಟ್ ಅಲ್ಲಿ ನಿರ್ಮಾಪಕರ ಧೈರ್ಯದ ಕೊರತೆ ಕಡಿಮೆ ಇರುತ್ತೆ ಅಂತ.
ಕಮ್ಮಿ.
ಯಾವ ನಿರ್ದೇಶಕರಿಗೂ ಅದು ಬರೀ ಅಂದರೆ ನಾನು ಒಡನಾಟ ಏನು ಇಟ್ಕೊಂಡಿದ್ದೀನಿ ಆ ನಿರ್ದೇಶಕರುಗಳನ್ನ ತುಂಬ ಹತ್ತಿರದಿಂದ ಗಮನಿಸಿರೋದ್ರೆ ಯಾರಿಗೂ ಅದು ಸಿನಿಮಾ ರೆಡಿಯಾಗಿ ಅವಾರ್ಡು ಫೆಸ್ಟಿವಲ್ ಆಗಿ ರಿಕವರಿ ಆದರೆ ಸಾಕು ಅಂತ ಯಾರೂ ಬಯಸಿಲ್ಲ.
ಹ್ಮ್ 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 ಹ್ಮ್
ತುಂಬ ದೊಡ್ಡ ಡೈರೆಕ್ಟರ್ಸು
ಸಿನಿಮಾ ಆ ಕಾಲಘಟ್ಟದ ಸಿನಿಮಾ ಬೇರೆ, ಸೊ ಈ ಕಾಲಘಟ್ಟದ ಸಿನಿಮಾ ಬೇರೆ. ನೀವು ಈ ಕಾಲಘಟ್ಟದ ಸಿನಿಮಾವನ್ನು ಹೇಗೆ ವ್ಯಾಖ್ಯಾನಿಸ್ತೀರಿ, ಹೆಂಗೆ ಅರ್ಥೈಸ್ತೀರಿ ಅಂತ? ಅಂದರೆ ಈಗಿನ ಕಮರ್ಷಿಯಲ್ ಒಡಿಬಡಿ ಕಡಿ ನಡುವೆ ಈ ಥರದ ಪರ್ಯಾಯ ಸಿನಿಮಾಗಳು ಎಲ್ಲೋ ಕಳೆದು ಹೋಗ್ತಾ ಇದ್ದಾವೆ ಅಂತ ಅನಿಸ್ತಾ ಇಲ್ವಾ?
ಅಲ್ಲ. ಹೌದು. ಸೊ ಈಗ ಪರ್ಯಾಯ ಸಿನಿಮಾಗಳು ಕಳೆದೋಗ್ತಾ ಇದ್ದಾವೆ, ಅದರಲ್ಲಿ ಯಾವ ಎರಡನೇ ಮಾತು ಇಲ್ಲ.
ಹ್ಮ್
ಯಾಕೆ ಕಳೆದೋಗ್ತಾ ಇದೆ ಅನ್ನೋದಕ್ಕೆ ಅದು ಅವರವರೇ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ತೀನಿ.
ಹ್ಮ್ ಅವ್ರವ್ರೆ ಅಂದರೆ ಯಾವ ರೀತಿ?
ಯಾಕೆ ಅಂತಂದರೆ ಪರ್ಯಾಯ ಸಿನಿಮಾಗಳನ್ನ ಕಳೆದೋಗೋದು ಎಲ್ಲಿ ಕಳೆದೋಗ್ತಾ ಇದೆ?
ಹ್ಮ್
ಕಳೆದೋಗೋದು ಅಂತ ಎರಡು ಅರ್ಥ ಇರಬೇಕು.
ಹ್ಮ್
ಒಂದು ಅದರದ್ದು ಬಿಸ್ನೆಸ್ ವೈಸ್ ಹಾಕಿದ ದುಡ್ಡು ಬರ್ತಾ ಇಲ್ಲ. ಕಳೆದೋಗೋದಂದ್ರೆ ಎರಡು ಥರ ಅಲ್ವಾ ಸರ್?
ಕರೆಕ್ಟ್.
ಒಂದು ಜನಕ್ಕೆ ತಲುಪಕ್ಕೆ ಆಗದಿರ, ಜನನೇ ನೋಡ್ದಿರ ಕಳೆದೋಗೋದು ಒಂದು. ಇನ್ನೊಂದು ಹಾಕಿರೋ ದುಡ್ಡು ರಿಟರ್ನ್ ಬರ್ದಿರ ಕಂಪ್ಲೀಟ್ ಲಾಸ್ ಆಗೋದು ಇನ್ನೊಂದು.
ಕಳೆದೋಗೋದು.
ಇವೆರಡೇ ಮಾದರಿಗಳಲ್ವಾ?
ಹ್ಮ್
ಈ ಕಳೆದೋಗೋದೇ ಪ್ರಶ್ನೆ ಏನು, ಎಲ್ಲಿಂದ ಶುರುವಾಗತ್ತೆ?
ಹ್ಮ್ ಹ್ಮ್
ಎಲ್ಲಿಂದ ಶುರುವಾಗತ್ತೆ ಅಂದರೆ ನಾವು ಅದಕ್ಕೆ ತಕ್ಕಂಥ ಪ್ರೇಕ್ಷಕರನ್ನು ಹುಟ್ಟಾಕ್ತಾ ಇದ್ದಾಗ ಶುರುವಾಗುತ್ತೆ.
ಅದಕ್ಕೂ ಮೊದಲು ಆಯ್ಕೆ, ಕಥೆಯ ಆಯ್ಕೆ.
ಕಥೆಯ ಆಯ್ಕೆ ಫಸ್ಟ್ ಬರುತ್ತೆ.
ಓಕೆ.
ಆ ಕಥೆಯ ಆಯ್ಕೆ ನೀವು ಪರ್ಯಾಯ ಸಿನಿಮಾಗಳು ಬೇರೆ ಬೇರೆ ಭಾಷೆಯಲ್ಲಿ ಯಾವ ಮಟ್ಟದಲ್ಲಿ ಆಗ್ತಾ ಇದೆ, ಅದನ್ನು ಎಷ್ಟು ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ, ಅದರದ್ದು ಪ್ರೆಸೆಂಟೇಷನ್ ಅಂತ ಇರುತ್ತೆ ಗೊತ್ತಾ?
ಹ್ಮ್ ಹ್ಮ್
ಆ ಪ್ರೆಸೆಂಟೇಷನ್ ಅವರು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ರೈಟಿಂಗ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ, ಪರ್ಫಾರ್ಮೆನ್ಸ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ.
ಹ್ಮ್
ಇನ್ನೂ ಇಂಪಾರ್ಟೆಂಟ್ ಆಗಿದ್ರೆ ಈಗ ಸಿಂಕ್ ಸೌಂಡ್ ಅಂತ ಒಂದಿದೆ ಸರ್.
ಹೌದು.
ಆ ಸಿಂಕ್ ಸೌಂಡ್ ಬಳಸೋದಕ್ಕೆ ಇವತ್ತಿಗೂ ಭಯ ಪಡ್ತಾರೆ ಕನ್ನಡದಲ್ಲಿ. ಈಗ ಇತ್ತೀಚೆಗೆ ಒಂದಿಬ್ರು ಮೂವರು ಶುರು ಮಾಡ್ಕೊಂಡಿದ್ದಾರೆ. ನಾನು 4 ಸಿನಿಮಾದಲ್ಲಿ ಸಿಂಕ್ ಸೌಂಡ್ ಬಳಸ್ಕೊಂಡಿದ್ದೆ.
ಆ ಪ್ರಯೋಗನೇ ಜಾಸ್ತಿ ಆಗ್ತಾ ಇದೆ ಅಲ್ಲ ಇತ್ತೀಚೆಗೆ.
ಇತ್ತೀಚೆಗೆ ಆಗ್ತಾ ಇದೆ. ಬಟ್ ಪರ್ಯಾಯ ಸಿನಿಮಾಗಳಲ್ಲಿ ಅದನ್ನ ಮಾಡೋಕ್ಕೆ ಭಯ ಪಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಅದನ್ನು ಪಾರ್ಟ್ ಆಫ್ ಇದಾಗತ್ತೆ.
ಹ್ಞೂ
ನಿಮಗೆ ವರ್ಲ್ಡ್ ಸಿನಿಮಾಗಳ ಕ್ವಾಲಿಟಿ ಬೇಕು, ಅದಕ್ಕೆ ಬೇಕಾಗಿರೋ ಇದನ್ನು ಫಿಲ್ಲಿಂಗ್ಸೇ ಮಾಡಲಿಲ್ಲ ಅಂತಂದರೆ, ಅದಕ್ಕೆ ಬೇಕಾಗಿರೋ ಪರ್ಫಾರ್ಮೆನ್ಸಿಂದ ಹಿಡಿದು, ನೆರೇಷನ್ನಿಂದ ಹಿಡಿದು, ರೈಟಿಂಗಿಂದ ಹಿಡಿದು, ಸೊ ಅವೆಲ್ಲಾದ್ರೂ ಎಫೆಕ್ಟಿವ್.
ಹ್ಞೂ
ಮತ್ತು ಈ ಇನ್ನೊಂದು ಇಂಪಾರ್ಟೆಂಟ್ ಇದೆ, ಪರಿಭಾಷೆ ಇದೆ.
ಹ್ಞೂ ಹ್ಞೂ
ಏನಂತಾರೆ, ನಾವು ವೆಸ್ಟರ್ನ್ ಸಿನಿಮಾಗಳು ನೋಡ್ತೀವಲ್ಲ, ವೆಸ್ಟರ್ನ್ ಏನು ಫೆಸ್ಟಿವಲ್ ಸಿನಿಮಾಗಳು, ಇಂಟರ್ನ್ಯಾಷನಲ್ ಸಿನಿಮಾಗಳು ನೋಡೋದು, ಪ್ರತಿಯೊಂದು ದೇಶಕ್ಕೂ ಅದರದ್ದೇ ಆದ ಒಂದು ಕಲ್ಚರಲ್ ಇದಿರುತ್ತೆ, ಎಕ್ಸ್ಪ್ರೆಸ್ ಮಾಡೋ ರೀತಿಗಳಿರುತ್ತೆ.
ಹ್ಞೂ ಹೌದು.
ಓಕೆ, ಅಂದರೆ ಈಗ ನಿಮಗೆ ಆಯಾ ಪರಿಸರ, ಅದನ್ನು ಜಾಗ್ರಫಿಕಲಿ ಅವರು ಮಾತಾಡೋ ರೀತಿಗಳ ಮೇಲೆಲ್ಲನೂ ಅದು ಪರಿಣಾಮ ಬೀರುತ್ತೆ. ಅದೇ ರೀತಿ ಭಾರತ ಅಂತಂದರೆ ಭಾರತಕ್ಕೆ ಅದರದೇ ಆದ ಇದೆ.
ಹೌದು.
ನೀವು ಇದನ್ನು ಹುಡುಕ್ಲೇಬೇಕಾಗತ್ತೆ, ಆಯಿತಾ?
ಹ್ಞೂ ಹ್ಞೂ
ಇಲ್ಲಿನ ಕಲ್ಚರ್ ಏನಿದೆ, ಇಲ್ಲಿನ ಎಕ್ಸ್ಪ್ರೆಸ್ ರೀತಿ ಏನಿದೆ, ಇದನ್ನು ಹುಡುಕಿ ಅದನ್ನು ಎಷ್ಟು ಎಫೆಕ್ಟಿವ್ ಆಗಿ ಮಾಡ್ಕೊತೀವಿ ಅಂತ.
ಹ್ಞೂ
ಲೈಕ್ ತಮಿಳ್, ತೆಲುಗು, ಮಲಯಾಳಂ ಇವ್ರು ಹುಡ್ಕೊಂಡಿದ್ದಾರೆ, ಮರಾಠಿಯವರು ಹುಡ್ಕೊಂಡಿದ್ದಾರೆ. ಈಗ ಮರಾಠಿ ಸೈರಟ್ ಸಿನಿಮಾ ಆಗ್ಬೋದು, ಫ್ಯಾಂಡ್ರಿ ಆಗ್ಬೋದು, ಅವರು ಅದನ್ನು ಎಷ್ಟು ಎಫೆಕ್ಟಿವ್ ಆಗಿ ಬಳಸ್ಕೊಂಡಿದ್ದಾರೆ.
ಹೌದು.
ಅದು ಜಾತಿಗೆ ಸಂಬಂಧಪಟ್ಟಿದ್ದ ವಿಷಯ ಆಗ್ಬೋದು, ಅವರ ಎಕ್ಸ್ಪ್ರೆಷನ್ ಆಗ್ಬೋದು, ಅದು ನಿಮಗೆ ಎಲ್ಲೂ ಒಂದು ಪಾಶ್ಚಿಮಾತ್ಯ ಪ್ರಭಾವ ಕಾಣಿಸೋದೇ ಇಲ್ಲ.
ಹ್ಞೂ
ಅದು ಅಪ್ಪಟ ಮರಾಠಿ ಸಿನಿಮಾ ಥರ ಕಾಣಿಸುತ್ತೆ. ಫ್ಯಾಂಡ್ರಿ ಆಗ್ಬೋದು, ಸೈರಾಟ್ ಆಗ್ಬೋದು.
ಸರಟ್, ಹೌದು ಹೌದು.
ನೀವು ತಮಿಳ್ ಸಿನಿಮಾಗಳು ತಗೋಬೋದು, ಅದು ಕರ್ಣನ್ ಆಗ್ಬೋದು, ಬೇರೆ ಯಾವುದೇ ಸಿನಿಮಾ ತಗೊಳ್ಳಿ, ಈಗ ಬಾಲ ಅವ್ರು ಮಾಡ್ತಾ ಇರೋ ಸಿನಿಮಾಗಳಾಗ್ಬೋದು, ಅವರು ಅಲ್ಲಿನ ಒಂದು ಅಗ್ರೆಸಿವ್ನೆಸ್ಸು, ಅಲ್ಲಿನ ರೂಟು, ಅಲ್ಲಿನ ಏನು ಲೈಫ್ ಸ್ಟೈಲು, ಇದನ್ನು ಎಷ್ಟು ಎಫೆಕ್ಟಿವ್ ಆಗಿ ಬಳಸ್ಕೊಂತಾರೆ.
ಹ್ಞೂ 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 ಹ್ಞೂ
ಸೊ ಆ ಥರದಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಎಷ್ಟು ಎಫೆಕ್ಟಿವ್. ಯಾಕಂತಂದರೆ ನಾನು ನೋಡೋ ಕೆಲವು ಸಿನಿಮಾಗಳು ಒಂದು ಪಾಶ್ಚಿಮಾತ್ಯ ಪ್ರಭಾವದಿಂದ ಇನ್ನೂ ಕಳ್ಸ್ಕೊಂಡೇ ಇಲ್ಲ ಅಂತ ಅನಿಸುತ್ತೆ. ಈಗ ಮಲಯಾಳಮಲ್ಲೂ ಕೆಲವೊಂದು ಸಿನಿಮಾಗಳು ಹಂಗೆ ಶುರುವಾಗಿದ್ದು ಇವತ್ತು ಪಕ್ಕಾ ಮಲಯಾಳಂ ಸಿನಿಮಾ ಆಗಿದೆ.
ಹ್ಞೂ ಹ್ಞೂ
ಅಲ್ಲಿ ತುಂಬ ಆರಾಮಾಗಿ ಬೀಫ್ ಅನ್ನೋ ಒಂದು ತಿನ್ನುವ ಆಹಾರ ಪದ್ಧತಿನ ಬಳಸ್ತಾರೆ. ಬೀಫ್ ಕರಿ ಅನ್ನೋದನ್ನು ಈಸಿಯಾಗಿ ಬಳಸ್ತಾರೆ.
ಹ್ಞೂ ಹ್ಞೂ
ಅದೇ ಬೀಫ್ ಕರಿ ಅನ್ನೋ ವರ್ಡು ಕನ್ನಡ ಸಿನಿಮಾ ಬಂದಾಗ ಅದು ಮಟನ್ ಕರಿ ಆಗಿರುತ್ತೆ.
ಕನ್ನಡದಲ್ಲಿ ಕರೆಕ್ಟ್.
ಓಕೆ, ಸೊ ಇದು ಇಲ್ಲಿನ ಸಮಸ್ಯೆಗಳು.
ಹ್ಞೂ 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 ಹ್ಞೂ
ಸೊ ಅವ್ರು ಅಷ್ಟು ಆರಾಮಾಗಿ ಬಳಸ್ಕೊತಾರೆ ಲೈಫ್ ಸ್ಟೈಲ್ನ, ಅವ್ರನ್ನ ಏನಿದೆ ಅವ್ರ ಐಡೆಂಟಿಟಿಗಳನ್ನ.
ಹ್ಞೂ ಹ್ಞೂ ಹ್ಞೂ.
ಸೊ ನಮ್ಮಲ್ಲಿ ಇನ್ನೂ ನಾವು ಆ ಐಡೆಂಟಿಟಿ ಹುಡುಕೊಳ್ಳೋದ್ರಲ್ಲಿ ಇನ್ನೂ ಸಕ್ಸಸ್ ಆಗಿಲ್ಲ. ಹಂಗಾಗಿ ನಮ್ಮ ಪರ್ಯಾಯ ಸಿನಿಮಾಗಳು ಗೆಲ್ಲೋದ್ರಲ್ಲಿ ಹಿಂದೆ ಬಿದ್ದಿದೆ.